ಈ ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುತ್ತಿರುವ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಗೈಸ್, ರಕ್ಷಾಬಂಧನ ಹಿಂದಿನ ಇತಿಹಾಸದೊಂದಿಗೆ ಸಂಬಂಧಿಸಿದೆ. ರಕ್ಷಾಬಂಧನವು ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ ಮತ್ತು ರಕ್ಷಣೆಯ ಬಾಂಧವ್ಯವನ್ನು ಆಚರಿಸುವ ಹಬ್ಬವಾಗಿದೆ. ಇದರ ಇತಿಹಾಸ ಪುರಾಣ ಮತ್ತು ಐತಿಹಾಸಿಕ ಘಟನೆಗಳಿಗೆ ಸಂಬಂಧಿಸಿದೆ. ಆದ್ದರಿಂದ ಎಲ್ಲರೂ ತಪ್ಪದೇ ಪೂರ್ತಿ ವಿಡಿಯೋವನ್ನು ನೋಡಿ. ಈ ರಕ್ಷಾಬಂಧನದ ಹಿನ್ನೆಲೆ ಏನು, ಯಾವಾಗ ಪ್ರಾರಂಭ ಆಯಿತನ್ನು ನಾನು ತಿಳಿಸ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಈ ರಕ್ಷಾಬಂಧನ ಹೇಗೆ ಪ್ರಾರಂಭ ಆಯಿತು ಗೊತ್ತಾ ಫ್ರೆಂಡ್ಸ್? ಮೊಟ್ಟ ಮೊದಲಿಗೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಹಾಗೂ ದ್ರೌಪದಿಯಿಂದ ಈ ರಕ್ಷಾಬಂಧನ ಪ್ರಾರಂಭ ಆಯಿತು. ಹೇಗೆಂದರೆ, ಮಹಾಭಾರತದಲ್ಲಿ ಶ್ರೀಕೃಷ್ಣ ತನ್ನ ಚಕ್ರವನ್ನು ಪ್ರಯೋಗಿಸಿದಾಗ ಆತನ ಬೆರಳಿಗೆ ಗಾಯವಾಯಿತು. ಆಗ ದ್ರೌಪದಿ ತನ್ನ ಸೀರೆಯ ಸೆರಗಿನನ್ನು ಕತ್ತರಿಸಿ ಆ ತುಂಡನ್ನು ಕಟ್ಟಿ ರಕ್ಷಿಸಿದಳಂತೆ. ಅದಕ್ಕಾಗಿ ಮುಂದೆ ಶ್ರೀಕೃಷ್ಣನು ಅವಳನ್ನು ರಕ್ಷಿಸುವ ಮಾತು ಕೊಡುತ್ತಾನೆ. ಅದೇ ರೀತಿ ಇನ್ನೊಂದು ಕಥೆ ಏನಂದರೆ, ಯಮ ಮತ್ತು ಯಮುನಾ. ನದಿ ದೇವತೆಯಾದ ಯಮುನಾ ಸಾವಿನ ದೇವನಾದ ಯಮನಿಗೆ ರಕ್ಷಾಸೂತ್ರವನ್ನು ಕಟ್ಟಿ ಆತನಿಂದ ಅಮರತ್ವವನ್ನು ಪಡೆದಳಂತೆ. ಈ ಕಥೆಯು ಕೂಡ ನಮಗೆ ಪುರಾಣಗಳಲ್ಲಿ ಸಿಗುತ್ತದೆ. ಈಗ ಐತಿಹಾಸಿಕವಾಗಿ ಹೇಳಬೇಕಂದ್ರೆ, ಹುಮಾಯೂನ್ ಮತ್ತು ರಾಣಿ ಕರ್ಣಾವತಿ. ಮೇವಾರನ ರಾಣಿ ಕರ್ಣಾವತಿಯು ಗುಜರಾತಿನ ಸುಲ್ತಾನ್ ಬಹದ್ದೂರ್ ಶಾನಿಂದ ತನ್ನ ರಾಜ್ಯವನ್ನು ರಕ್ಷಿಸಲು ಮೊಘಲ್ ಚಕ್ರವರ್ತಿ ಹುಮಾಯೂನ್ಗೆ ರಾಖಿಯನ್ನು ಕಳುಹಿಸಿದಳಂತೆ. ಆದ್ದರಿಂದ ಹುಮಾಯೂನ್ ಕೂಡ ರಾಣಿಗೆ ಸಹಾಯ ಮಾಡಲು ಬಂದನಂತೆ. ಆದರೆ ಇಂದಿನ ಆಚರಣೆ ಬಗ್ಗೆ ಹೇಳುವುದಾದರೆ, ಇಂದಿಗೂ ಸಹ ಸಹೋದರಿಯರು ತಮ್ಮ ಸಹೋದರರ ಕೈಗಳಿಗೆ ರಾಖಿಯನ್ನು ಕಟ್ಟಿ ಅವರ ರಕ್ಷಣೆಗಾಗಿ ಪ್ರಾರ್ಥಿಸುತ್ತಾರೆ. ಸಹೋದರರು ಸಹ ತಮ್ಮ ಸಹೋದರಿಯನ್ನು ರಕ್ಷಿಸುವ ಪ್ರತಿಜ್ಞೆ ಮಾಡುತ್ತಾರೆ. ಈ ಹಬ್ಬವು ಸಹೋದರ ಸಹೋದರಿಯರ ಪ್ರೀತಿ ಮತ್ತು ಬಾಂಧವ್ಯವನ್ನು ಸಂಕೇತಿಸುತ್ತದೆ. ಹಾಗಾದರೆ ಈ ರಕ್ಷಾಬಂಧನದ ಮಹತ್ವವೇನು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಈ ಪ್ರೀತಿ ಮತ್ತು ರಕ್ಷಣೆಯ ಸಂಕೇತವೇ ಈ ರಕ್ಷಾಬಂಧನ. ರಕ್ಷಾಬಂಧನವು ಸಹೋದರ ಸಹೋದರಿಯರ ನಡುವಿನ ಪ್ರೀತಿ, ಕಾಳಜಿ ಮತ್ತು ರಕ್ಷಣೆಯ ಬಾಂಧವ್ಯವನ್ನು ಸೂಚಿಸುತ್ತದೆ. ಇದು ಸಹೋದರನು ತನ್ನ ಸಹೋದರಿಯನ್ನು ರಕ್ಷಿಸುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ದಿನವಾಗಿದೆ. ಮತ್ತು ಈ ರಕ್ಷಾಬಂಧನವು ಬಾಂಧವ್ಯವನ್ನು ಬಲಪಡಿಸುತ್ತದೆ. ಈ ಹಬ್ಬವು ಒಡಹುಟ್ಟಿದವರ ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ ಮತ್ತು ಅವರ ಪ್ರೀತಿಯನ್ನು ಮತ್ತಷ್ಟು ಗಾಢಗೊಳಿಸುತ್ತದೆ.
ಮತ್ತೇನಪ್ಪ ರಕ್ಷಾಬಂಧನದ ಮಹತ್ವ ಅಂತ ನಾವು ತಿಳ್ಕೊಳ್ಳೋದಾದರೆ, ಇದು ನಮ್ಮ ಭಾರತ ದೇಶದ ಸಂಪ್ರದಾಯ ಮತ್ತು ಸಂಸ್ಕೃತಿಯ ಸಂಕೇತವಾಗಿದೆ. ಈ ಹಬ್ಬವು ಭಾರತೀಯ ಸಂಸ್ಕೃತಿಯ ಒಂದು ಭಾಗವಾಗಿದೆ ಮತ್ತು ಇದು ಶತಶತಮಾನಗಳಿಂದ ಆಚರಿಸುತ್ತಾ ಬಂದಿದ್ದೇವೆ, ಇನ್ನೂ ಆಚರಿಸುತ್ತಾನೇ ಇರುತ್ತವೆ. ಈ ಹಬ್ಬ ಎಲ್ಲ ಅಣ್ಣ ತಂಗಿಯರಿಗೆ ಅತ್ಯಂತ ಪ್ರಿಯವಾದ ಹಬ್ಬವಾಗಿದೆ. ಪ್ರತಿಯೊಬ್ಬ ತಂಗಿ, ಅಣ್ಣ, ಅಕ್ಕ, ತಮ್ಮ ಅನ್ನುವಂತಹ ಈ ಬಾಂಧವ್ಯ ಇನ್ನಷ್ಟು ಬಲಪಡಿಸುತ್ತದೆ. ಹಾಗಾದರೆ ಈ ಅಣ್ಣಂದಿರು ಈ ಅಕ್ಕ ತಂಗಿಯರಿಗೆ ಹೇಗಪ್ಪ ಹೆಂಗಿರಬೇಕು ಅಂತ ಒಂದು ಜನಪದ ಸಾಹಿತ್ಯದ ಒಂದು ಹಾಡನ್ನು ಹಾಡ್ಕೊಂಡು ಬರೋಣ ಬನ್ನಿ. ಯಾವ ರೀತಿ ಹೆಣ್ಣಿಗೆ ಅಣ್ಣ ತಮ್ಮರು ಬೇಕು ಅನ್ನುವಂತಹ ಒಂದು ಹಾಡು. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ ಸಾವಿರ, ಹೊನ್ನು ಕಟ್ಟುವರು ಉಡಿಯೊಳಗ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ ಸಾವಿರ, ಹೊನ್ನ ಕಟ್ಟುವರು ಉಡಿಯೊಳಗ. ಎನಗೆ ಯಾರಿಲ್ಲಂತ ಮನದಾಗ ಮರುಗಿದರ, ಪರನಾಡಲೊಬ್ಬ ಪ್ರತಿ ಸೂರ್ಯ, ಪರನಾಡಲೊಬ್ಬ ಪ್ರತಿ ಸೂರ್ಯ ನನ್ನಣ್ಣ ಬಿದಿಗೆ ಚಂದ್ರಮ ಉದಿಯಾದ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಬೆನ್ನು ಕಟ್ಟುವರು ಸಭೆಯೊಳಗ, ಬೆನ್ನು ಕಟ್ಟುವರು ಸಭೆಯೊಳಗ ಸಾವಿರ, ಹೊನ್ನು ಕಟ್ಟುವರು ಉಡಿಯೊಳಗ. ಮನೆಯ ಹಿಂದಲ ಮಾವು ನೆನೆದರೆ ಘಮ್ಮೆಂದು, ನೆನೆದಂಗೆ ಬಂದ ನನ್ನ ಅಣ್ಣ, ನೆನೆದಂಗೆ ಬಂದ ನನ್ನ ಅಣ್ಣ ಬಾಳಿಯ ಗೊನೆ ಹಾಗೆ ತೋಳ ತಿರುವುತ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಬೆನ್ನು ಕಟ್ಟುವರು ಸಭೆಯೊಳಗ.
ಬೆನ್ನು ಕಟ್ಟುವರು ಸಭೆಯೊಳಗ ಸಾವಿರ, ಹೊನ್ನು ಕಟ್ಟುವರು ಉಡಿಯೊಳಗ. ಸರದಾರ ಬರುವಾಗ ಸುರಿದಾವು ಮಲ್ಲಿಗೆ, ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನೆ ಬಾಗಿ ಹಾಲ ಸುರಿದಾವ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಬೆನ್ನು ಕಟ್ಟುವರು ಸಭೆಯೊಳಗ, ಬೆನ್ನು ಕಟ್ಟುವರು ಸಭೆಯೊಳಗ ಸಾವಿರ, ಹೊನ್ನು ಕಟ್ಟುವರು ಉಡಿಯೊಳಗ. ಅಣ್ಣ ಬರುತ್ತಾನಂತ ಅಂಗಳಕ್ಕೆ ಕೈಕೊಟ್ಟು ರನ್ನ ಬಚ್ಚಲಿಗೆ ಮಣೆ ಹಾಕಿ, ರನ್ನ ಬಚ್ಚಲಿಗೆ ಮಣೆ ಹಾಕಿ ಕೇಳೇನು ತಣ್ಣಗಿರಲವ್ವ ತವರೂರ, ತಣ್ಣಗಿರಲವ್ವ ನನ್ನ ತವರೂರ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕ, ಬೆನ್ನು ಕಟ್ಟುವರು ಸಭೆಯೊಳಗ, ಬೆನ್ನು ಕಟ್ಟುವರು ಸಭೆಯೊಳಗ ಸಾವಿರ, ಹೊನ್ನು ಕಟ್ಟುವರು ಉಡಿಯೊಳಗ, ಹೊನ್ನು ಕಟ್ಟುವರು ಉಡಿಯೊಳಗ. ಕೇಳಿದ್ರ ಫ್ರೆಂಡ್ಸ್, ಹೆಂಗಿದೆ ಹಾಡು? ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರ ಮನೆಯಲ್ಲಿ ಇದ್ದು ಈ ಬಾಂಧವ್ಯ ಅತ್ಯಂತ ಪ್ರೀತಿಯ ಬಂಧನದ ಬಾಂಧವ್ಯವಾಗಿದೆ. ಈ ಹಬ್ಬ ಯಾರು ಮರೆತರೂ ಈ ರಾಖಿ ಹಬ್ಬ ಮರೆಯಲಾರದಂತಹ ದೊಡ್ಡ ಹಬ್ಬವಾಗಿದೆ. ಆದ್ದರಿಂದ ಎಲ್ಲ ಹಬ್ಬಗಳಿಗಿಂತ ಇದು ಅತ್ಯಂತ ಶ್ರೇಷ್ಠವಾದ ಉನ್ನತ ಬಾಂಧವ್ಯವನ್ನು ಹೊಂದಿರುವ ಹಬ್ಬ ಎಂದು ನಮ್ಮಲ್ಲಿ ಹೇಳಲಾಗುತ್ತದೆ. ಇದು ಪ್ರತಿ ಶ್ರಾವಣ ಮಾಸದ ನೂಲ ಹುಣ್ಣಿಮೆಯ, ನೂಲು ಅಂದರೆ ದಾರ, ಈ ದಾರ ಬಂಧನವನ್ನು ನಮಗೆ ಕಟ್ಟುವುದರಿಂದ ಅತ್ಯಂತ ಇನ್ನಷ್ಟು ನಾವು ಪ್ರೀತಿಗೆ ಪಾತ್ರರಾಗ್ತೀವಿ. ಇದು ಶ್ರಾವಣ ಮಾಸದಲ್ಲಿ ನಾವು ಮೊಟ್ಟ ಮೊದಲಿಗೆ ನಾಗಪ್ಪನಿಗೆ ಹಾಲೆರೆದು ದಾರವನ್ನು ಕಟ್ಟಿದ ಆ ನೂಲು, ನಂತರ ಅದೇ ಅಣ್ಣ ತಮ್ಮಂದಿರಿಗಾಗಿ ಈ ನೂಲು ಹುಣ್ಣಿಮೆ ಎಂದು ಈ ಹಬ್ಬ ಬಂದು ಪ್ರತಿ ನೂಲು ಹುಣ್ಣಿಮೆಗೆ ನಾವು ಈ ರಕ್ಷಾಬಂಧನವನ್ನು ಆಚರಿಸ್ಕೊಂಡು ಬಂದೀವಿ.
ಹೇಗಿದೆ ಫ್ರೆಂಡ್ಸ್ ರಕ್ಷಾಬಂಧನ? ನಿಮ್ಮೆಲ್ಲರ ಜೀವನದಲ್ಲಿ ನಿಮ್ಮ ಅಣ್ಣ ತಮ್ಮಂದಿರಿಗೆ ಕಟ್ಟಿದಂತಹ ಈ ರಕ್ಷಾಬಂಧನವು ಎಷ್ಟು ಆನಂದದಾಯವಾಗಿತ್ತು ಎನ್ನುವುದನ್ನು ಈ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದ್ದರೆ ಶೇರ್ ಮಾಡಿರಿ ಮತ್ತು ಲೈಕ್ ಕೊಡಿರಿ. ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಸುತ್ತಮುತ್ತಲಿನ ನಿಮ್ಮ ಅಣ್ಣ ತಮ್ಮಂದಿರಿಗೆ ಇದು ಸಬ್ಸ್ಕ್ರೈಬ್ ಮಾಡಲು ಹೇಳಲು ಮರೆಯದಿರಿ. ನಿಮಗಾಗಿ ಮತ್ತೆ ನಾವು ಹೊಸ ಹೊಸ ಹಬ್ಬಗಳ ಬಗ್ಗೆ ಹೇಗೆ, ಅದರ ಮಹತ್ವ ಹೇಗೆ ಎಂಬುದನ್ನು ನಾವು ತಿಳಿಸಿಕೊಡಲು ಮುಂದಿನ ವಿಡಿಯೋದಲ್ಲಿ ಬರುತ್ತೇವೆ. ಈ ವಿಡಿಯೋವನ್ನು ನೋಡಿ ಇಷ್ಟಪಡಿ. ಇಷ್ಟಪಡುವಂತಹ ವಿಡಿಯೋನೇ ಇದು. ಯಾಕಂದರೆ ರಕ್ಷಾಬಂಧನದಂತಹ ದೊಡ್ಡ ಹಬ್ಬ ಮತ್ತಾವ ಹಬ್ಬಗಳಿಗೆ ಸರಿಸಾಟಿ ಇಲ್ಲ. ಈ ಹಬ್ಬಕ್ಕಾಗಿ ಎಷ್ಟೋ ದಿನಗಳಿಂದ ನಾವು ಕಾಯ್ತಾ ಇರ್ತೀವಿ. ಇದು ಅತ್ಯಂತ ಪವಿತ್ರವಾದ ಬಾಂಧವ್ಯವನ್ನು ಸೂಚಿಸುವ ಹಬ್ಬವಾಗಿದೆ. ಈ ಹಬ್ಬದ ಮೂಲಕ ರಕ್ಷಣೆ, ಸಹೋದರ ಸಹೋದರಿಯರಿಗೆ ರಕ್ಷಣೆಯನ್ನು ನೀಡುವಂಥ ಹಬ್ಬವಾಗಿದೆ. ಆದ್ದರಿಂದ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ರಕ್ಷಾಬಂಧನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Wish you happy Raksha Bandhan to all my subscribers and all friends and brother and sisters. ನೋಡಿ ಫ್ರೆಂಡ್ಸ್, ಇವರು ನನ್ನ ಬಾಲ್ಯದ ಸ್ನೇಹಿತೆ ಆರತಿ ಹಳ್ಳಿ ಅಂತ ಜಿಲ್ಲಾಸ್ಪತ್ರೆಯಲ್ಲಿ ಕೌನ್ಸ್ಲರ್ ಆಗಿ ಕೆಲಸ ಮಾಡ್ತಾರೆ. ಇವರು ಅವ್ರ ಹಸ್ಬೆಂಡು ರವಿ ಕಿತ್ತೂರ್ ಅಂತ ಎಲ್ರಿಗೂ ಗೊತ್ತಿರೋರೇ ಇವರು. ಇವರು ಕೂಡ ಜಿಲ್ಲಾಸ್ಪತ್ರೆಯಲ್ಲಿ ಕೌನ್ಸ್ಲರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ನಮ್ಮ ಒಡ ಹುಟ್ಟಿದ ಅಣ್ಣ ತಮ್ಮಂದಿರಕ್ಕಿಂತಲೂ ತುಂಬಾ ಶ್ರೇಷ್ಠವಾದ ಬಾಂಧವ್ಯವನ್ನು, ಒಡನಾಟವನ್ನು ನಾವು ಇಟ್ಕೊಂಡೀವಿ. ನನ್ನ ಬಾಲ್ಯದಿಂದಲೂ ನಾವಿಬ್ಬರು ಕುಚುಕು ಕುಚುಕು ಅಂತ ಫ್ರೆಂಡ್ಸಾಗಿ ಇನ್ನೂವರೆಗೂ ಆ ಬಾಂಧವ್ಯ ಬಿಟ್ಟು ಹೋಗಿಲ್ಲ. ಎಷ್ಟೋ ಸಲ ಜಗಳಾಡ್ತೀವಿ, ಸಂತೋಷ ಪಡ್ತೀವಿ, ಕಷ್ಟದ ಸಮಯದಲ್ಲಿ ಅಳ್ತೀವಿ, ಮತ್ತು ಸಂತೋಷ ಇದ್ದಾಗ ನಗ್ತೀವಿ. ಹಾಗೆ ನೀವು ನಿಮ್ಮ ಫ್ರೆಂಡ್ಸನ್ನು, ಅಕ್ಕ ತಂಗಿಯರನ್ನು ಪ್ರೀತಿಸಿ, ಅಣ್ಣ ತಮ್ಮಂದಿರನ್ನು ಪ್ರೀತಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ. Thank you so much.